ಗುರುಗಳು ಅವರು ಹೇಳಿದ್ದಾರೆ, ಸಮಾಜ ಜಾತಿ ಮಠ ಮತಗಳಿಂದ ಕಲುಷಿತವಾಗ್ತಿದೆ ಅನ್ನೋದು ಸಾಕಷ್ಟು ಚರ್ಚೆಗೆ ಕಾರಣವಾಗ್ತಾ ಇದೆ. ಮಠಾಧೀಶರುಗಳು ಕೂಡ, ಸ್ವಾಮೀಜಿಗಳು ಸಾಕಷ್ಟು ವಿರೋಧಗಳು, ಪತ್ರಿಕಾಗೋಷ್ಠಿಗಳನ್ನು ಮಾಡ್ತಿದ್ದಾರೆ. ನಿಜಕ್ಕೂ ಆ ಒಂದು ಮಾತು ಹೇಳಿದ್ದು ಹೌದಾ? ಸ್ಪಷ್ಟೀಕರಣ ನೀಡೋದಾದ್ರೆ.
ಭದ್ರಾವತಿಯಲ್ಲಿ ನಡೆದಿರುವಂಥ ಸಮಾರಂಭದಲ್ಲಾಗಲಿ ಅಥವಾ ದಾವಣಗೆರೆಯಲ್ಲಿ ನಡೆದಂಥ ಶೃಂಗ ಸಮ್ಮೇಳನದಲ್ಲಾಗಲಿ ಯಾವುದೇ ಜಾತಿ ಜನಾಂಗಗಳನ್ನು ಕುರಿತು ಹೇಳಿದಂಥ ಮಾತು ಅಲ್ಲ. ವೀರಶೈವ ಲಿಂಗಾಯತ ಸಮಾಜದಲ್ಲಿ ಹಲವಾರು ಒಳಪಂಗಡಗಳಿವೆ. ಆ ಎಲ್ಲ ಒಳಪಂಗಡಗಳು ಕೂಡ ಒಂದಾಗಿ ವೀರಶೈವ ಲಿಂಗಾಯತ ಅನ್ನುವಂಥದ್ದನ್ನು ಜಾತಿ ಜನಗಣತಿಯಲ್ಲಿ ಬರೆಯಿಸಬೇಕು ಅನ್ನುವಂಥ ವಿಚಾರ ಪ್ರಸ್ತಾಪವಾಗಿದೆ ಹೊರತು ಅನ್ಯಥಾ ವಿಚಾರಗಳಿಲ್ಲ. ಆದರೆ ಈ ಹೇಳಿಕೆಯನ್ನು ಕೆಲವು ದಲಿತ ಹಿಂದುಳಿದ ಮಠಾಧೀಶರು ಅದನ್ನು ತಪ್ಪಾಗಿ ತಿಳಿದುಕೊಂಡು ಪತ್ರಿಕಾಗೋಷ್ಠಿಯನ್ನು ಮಾಡಿರುವುದಾಗಲಿ, ಕೆಲವು ಆಪಾದನೆಗಳನ್ನು ಮಾಡ್ತಾ ಇರುವುದಾಗಲಿ ಸತ್ಯಕ್ಕೆ ದೂರವಾದಂಥ ವಿಚಾರ. ರಂಭಾಪುರಿಯ ಪೀಠ ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅನ್ನುವಂಥ ವಿಶ್ವ ಬಂಧುತ್ವದ ಸಂದೇಶವನ್ನು ಈ ನಾಡಿಗೆ ಕೊಟ್ಟಿದೆ. ಅವರವರ ಜಾತಿ ಜನಾಂಗದ ಬಗ್ಗೆ ಮಾತನಾಡುವಂಥ ಪ್ರಮೇಯ ನಮಗೆ ಖಂಡಿತವಾಗಿಲ್ಲ. ಇವತ್ತು ವೀರಶೈವ ಧರ್ಮದಲ್ಲಿರುವಂಥ ಒಳಪಂಗಡಗಳು ಒಂದಾಗಿ ಜಾತಿ ಜನಗಣತಿಯಲ್ಲಿ ಒಂದು ಒಮ್ಮತದಿಂದ ಬರೆಯಿಸಬೇಕು ಅನ್ನುವಂಥ ವಿಚಾರದಲ್ಲಿ ನಮ್ಮ ಸಮಾಜ, ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿ ಕುರಿತು ಮಾತನಾಡಿದೆ ಹೊರತು ಬೇರೆ ಯಾವುದೇ ಜಾತಿಯನ್ನಾಗಲಿ ಸಮುದಾಯವನ್ನಾಗಲಿ ನಾವು ಗುರಿಯಾಗಿಟ್ಟುಕೊಂಡು ಹೇಳಿಲ್ಲ. ತಪ್ಪಾಗಿ ಏನು ಕೆಲವು ಶ್ರೀಗಳವರು ತಿಳ್ಕೊಂಡಿದ್ದಾರೆ, ಅದು ಸತ್ಯಕ್ಕೆ ದೂರವಾದಂಥದ್ದು. ತಮ್ಮ ಈ ವಿಚಾರವನ್ನು ನಾವು ಸ್ಪಷ್ಟವಾಗಿ ಈ ಒಂದು ಮಾಧ್ಯಮದ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ. ವಿವಿಧತೆಯಲ್ಲಿ ಏಕತೆಯನ್ನು ಕಾಣುವುದೇ ಭಾರತೀಯ ಸಂಸ್ಕೃತಿ. ಇವತ್ತಿನ ದಿನಮಾನಗಳಲ್ಲಿ ಜಾತಿ ಜಾತಿಗಳ ಮಧ್ಯೆ ವ್ಯಾಪಕವಾದಂಥ ಸಂಘರ್ಷ ನಡೀತಾ ಇದೆ. ಇದಕ್ಕೆಲ್ಲ ರಾಜಕೀಯ ಪ್ರೇರೇಪಿತ ಶಕ್ತಿಗಳು ಕೂಡ ಹಿನ್ನೆಲೆಯಾಗಿ ಇರಬಹುದು. ಅದೇನೇ ಇರಲಿ, ದಲಿತ ಹಿಂದುಳಿದ ಮಠಾಧೀಶರು ಹೇಳಿದಂಥ ಮಾತಿಗೂ ನಾವು ಆಡಿದಂಥ ಮಾತಿಗೂ ಯಾವುದೇ ಸಂಬಂಧ ಇಲ್ಲದೇ ಇರುವಂಥದ್ದು ಬಲ್ಲಂಥವರಿಗೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಅವರವರ ಧರ್ಮ, ಅವರವರ ಸಂಸ್ಕೃತಿ ಪ್ರಚಾರ ಮಾಡಬೇಕಾದದ್ದು, ಬೆಳೆಸಬೇಕಾದದ್ದು ಅವರವರಿಗೆ ಸೇರಿದ್ದು ಹೊರತು ಅದರಲ್ಲಿ ಹಸ್ತಕ್ಷೇಪವಾಗಲಿ ಅಲ್ಲ ಸಲ್ಲದ ಮಾತುಗಳನ್ನಾಗಲಿ ನಾವು ಆಡುವಂಥ ಪ್ರಮೇಯವೇ ಇರುವುದಿಲ್ಲ ಅಂಥೇಳಿ ಸ್ಪಷ್ಟಪಡಿಸ್ತಾ ಇದ್ದೇವೆ.